ಆಸೆ ಇಟ್ಟುಕೊಂಡು ಶುರು ಮಾಡಿಕೊಂಡಿದ್ದೀವಿ. ಇವಾಗ ಮೊನ್ನೆ ಕಳೆದ ಒಂದು ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಅಥಣಿ ಒಳಗೆ ಎರಡು ದಿವಸದ ಹೊರನಾಡು ಗಡಿ ಬ ಗಡಿ ಭಾಗದ ಸಾಂಸ್ಕೃತಿಕ ಸಾಹಿತ್ಯಿಕ ಚಟುವಟಿಕೆಗಳ ಸಂಬಂಧಪಟ್ಟಂತೆ ಎರಡು ದಿವಸದ ಸಮ್ಮೇಳನವನ್ನು ಮಾಡಿದ್ವಿ. ಹಾಗೆ ಈ ನಾಳೆ ಹದಿನೇಳನೇ ತಾರೀಕು ಭಾಲ್ಕಿ ಒಳಗೆ ಈ ಗಡಿ ಭಾಗದ ಆ ಸಾಂಸ್ಕೃತಿಕ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಒಂದು ದಿನದ ಕಾರ್ಯಕ್ರಮವನ್ನು ಅಲ್ಲಿ ಹಮ್ಮಿಕೊಂಡಿದ್ದೀವಿ ಭಾಲ್ಕಿ ಒಳಗೆ. ಅದು ಗಡಿಯ ಸಾಹಿತ್ಯ ಹಾಗೂ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ಆ ಭಾಲ್ಕಿಯ ಕನ್ನಡ ಏನು ಮಠ ಇದೆ, ಆ ಮಠ ಕನ್ನಡಕ್ಕಾಗಿ ಕೊಟ್ಟಂಥ ಕೊಡುಗೆಯ ಕುರಿತಂತೆ ಅಲ್ಲಿ ಸ್ಮರಿಸಿಕೊಳ್ಳುವಂಥ ಕಾರ್ಯ ಆಗ್ತಾ ಇದೆ. ಜೊತೆಗೆ ಕವಿಗೋಷ್ಠಿ, ಸಾಂಸ್ಕೃತಿಕ ಕಾರ್ಯಕ್ರಮ, ವಿನಿಮಯ ಕಾರ್ಯಕ್ರಮ ಆಗ್ತದೆ. ಗಡಿ ಭಾಗದ ಸಾಂಸ್ಕೃತಿಕ ತಂಡಗಳಲ್ಲಿ ಬರ್ತವೆ. ಅಂಥ ಒಂದು ಕಾರ್ಯವನ್ನು ಭಾಲ್ಕಿ ಕಾರ್ಯಕ್ರಮದೊಳಗೆ ಇದರಿಂದ ಸಂಬಂಧಪಟ್ಟಂತೆ ತಮ್ಗೆ ಆಗಲೇ ಆಮಂತ್ರಣ ಪತ್ರಿಕೆಯನ್ನು ತಮಗೆ ನೀಡಿದೆ. ಬಹುತೇಕ ಅದೆಲ್ಲವೂ ಮಾಹಿತಿ ಅದರೊಳಗೆ ಇದೆ ಅಂತ.